Friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ನಾನು ಮೈಭಾಗದ್ದು ಯಾವ ರೀತಿ ವರ್ಕ್ ಮಾಡೋದಕ್ಕೆ ಮಾರ್ಕ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ, ಮತ್ತು ಜೊತೆಗೆ ಒಂದಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ಸ್ಗೆ, ಇದು ಪಫ್ ಸ್ಲೀವ್ ವರ್ಕ್ ಮಾಡ್ತಾ ಇರುವಂಥ ಡಿಸೈನು. ಪಫ್ ಸ್ಲೀವ್ಗೆ ನಾವು ಯಾವ ರೀತಿ ಕಟಿಂಗ್ ಮಾಡ್ಕೊಂಡು ಮಾರ್ಕಿಂಗ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಇರುತ್ತೆ. ಇದು ಈ ರೀತಿ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ ವಿಡಿಯೋ ಕೊನೆವರೆಗೂ ವಿಡಿಯೋ ನೋಡಿ, ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇದು ಬರೀ ಸ್ಲೀವ್ಸ್ ಅಲ್ಲ, ವರ್ಕ್ ಮಾಡೋದಕ್ಕೆ ಪಫ್ ಸ್ಲೀವ್ಸನ್ನು ಕಟ್ ಮಾಡ್ತಿದ್ದೀನಿ. ಅದನ್ನು ಯಾವ ರೀತಿ ನಾನು ಕಟಿಂಗ್ ಮಾಡ್ಕೋತೀನಿ, ಮಾರ್ಕಿಂಗ್ ಮಾಡ್ಕೋತೀನಿ ಅಂತ ಈ ವಿಡಿಯೋದಲ್ಲಿ ನೋಡಿ ಅಂತ ಹೇಳ್ತಾ, ನೋಡಿ ನಾನು ಪೇಪರನ್ನು ಈ ರೀತಿ ಮಡಚಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದು ಇಲ್ಲಿ ನಾನು ರೆಡಿ ಬಂದು ಒಂದು ಹಾಫ್ ಇಂಚು ನಾನು ಮಾರ್ಜಿನಿಗೆ ಬಿಟ್ಕೋತೀನಿ. ಇಲ್ಲಿ ಇಲ್ಲಿ ಹತ್ತು ಇಂಚು ಹತ್ತು ಇಂಚಿಗೆ ಇಟ್ಕೋತೀನಿ. ಅರ್ಧ ಹಾಫ್ ಇಂಚು ಹೋದ್ರೂ ನಮಗೆ ಮಾರ್ಕಿಂಗಲ್ಲಿ ಒಂಬತ್ತುವರೆ ಉಳ್ಕೊಳ್ಳುತ್ತೆ, ಸಾಕಾಗತ್ತೆ. ಜಾಸ್ತಿ ಉದ್ದ ಆದರೂ ಅಷ್ಟು ಚೆನ್ನಾಗಿರಲ್ಲ ಪಫ್ ಸ್ಲೀವು. ಈಗ ಅಲ್ಲಿಂದ ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋಬೇಕು, ಕಾಣಿಸ್ತಿದೆಯಾ? ಈಗ ಅಲ್ಲಿಂದ ಇಲ್ಲಿ ಕೆಳಗಡೆಗೆ ಮೂರುವರೆ ಇಂಚು, ನಾವು ಹತ್ತು ಇಂಚು ಆಗಿರೋದ್ರಿಂದ ನಾವು ನಾಲ್ಕು ಇಂಚು ಇಟ್ಕೊಳ್ಳೋ ಹಾಗಿಲ್ಲ, ಮೂರುವರೆ ಇಂಚನ್ನು ಹಾಕಬೇಕು. ಮತ್ತು ಸ್ಲೀವ್ಸ್ ಲೂಸ್ ಬಂದು ನಮಗೆ ಆರೂವರೆ ಇಂಚು ಬೇಕಾಗತ್ತೆ. ಆರೂವರೆ ಇಂಚ್ಗೆಯಿಂದ ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಇಲ್ಲಿ ಒಂದು ಎರಡು ಇಂಚನ್ನು ಮಾರ್ಜಿನ್ಗೆ ಅಂತಲೇ ಬಿಟ್ಕೋತೀನಿ. ನೋಡಿ, ಈ ರೀತಿ ಮಾರ್ಜಿನ್ಗೆ ಅಂತ ಬಿಟ್ಕೋತೀನಿ. ಬಿಟ್ಕೊಂಡು ಇಲ್ಲಿಂದ ಈ ರೀತಿ ಕ್ರಾಸಾಗಿ ಹಾಕ್ಕೊಂಡೆ. ಈಗ ನಮಗೆ ಮಾಮೂಲಿ ಸ್ಲೀವ್ಸ್ ಸಿಕ್ತು. ಈ ಮಾಮೂಲಿ ಸ್ಲೀವ್ಸ್ ಸಿಕ್ಕಿದಾಗ ನಾವು ನೋಡಿ, ಈಗ ಮಾಮೂಲಿ ಸ್ಲೀವ್ಸು ಕಟಿಂಗಿಗೆ ಸಿಕ್ತು. ಈಗ ನಾವು ಪಫ್ ಸ್ಲೀವ್ಸು ಅಂತಂದಾಗ ಇಲ್ಲಿಂದ ಮೇಲ್ಗಡೆಗೆ ಎಷ್ಟು ಇಂಚನ್ನು ತಗೋಬೇಕು ನೋಡಿ, ನಾನು ಮೂರು ಇಂಚನ್ನು ತಗೋತೀನಿ, ಸಾಕು. ನಮಗೆ ಜಾಸ್ತಿ ಪಫ್ ಬೇಕು ಅಂದರೆ ನಾಲ್ಕು ನಾಲ್ಕೂವರೆ ಇಂಚು ತಗೋಬೋದು, ಮೂರು ಇಂಚಿದೆ ಸಾಕಾಗತ್ತೆ. ಇಲ್ಲಿ ನಾವು ಈ ಕಡೆಯೂ ಅಷ್ಟೇ ನಾಲ್ಕು ಇಂಚಿಗೆ ಈ ರೀತಿ ಬಾಕ್ಸನ್ನು ಮಾಡ್ಕೋಬೇಕು. ನಾಲ್ಕು ಇಂಚ್ ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚಿಗೆ, ಇಲ್ಲಿಂದ ಮೂರು ಇಂಚಿನ ಮೂರುವರೆ ಇಂಚನ್ನು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಇಂಚುವರೆಗೂ ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ನೋಡಿ, ಈ ರೀತಿ ಬಂದು ನೋಡಿ, ಈ ರೀತಿ ನೋಡಿ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊ, ಇಲ್ಲ ಒಂದು ಪಾಯಿಂಟ್ ಮಾಡ್ಕೋಬೇಕು ನಾವು. ಇಲ್ಲಿಂದ ಈ ರೀತಿ ಕ್ರಾಸಾಗಿ ತಂದು, ಕಾಣಿಸ್ತಿದೆಯಾ? ಈ ಕ್ರಾಸಾಗಿ ತಂದು ಈ ರೀತಿ ಬರ್ಕೊಂಡು ಶೇಪನ್ನು ಕೊಟ್ಕೊಳ್ಳೋದು. ಈ ರೀತಿ ಮಾಡೋದ್ರಿಂದ ನಮಗೆ ಪರ್ಫೆಕ್ಟಾಗಿರುವಂಥ ಪಫ್ ಸ್ಲೀವ್ ಸಿಗತ್ತೆ. ಈಗ ನೋಡಿ, ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ. ಅದೇ ರೀತಿ ಸೇಮ್ ಮಾರ್ಕಿಂಗನ್ನು ನಾನು ಮಾಡ್ಕೋತೀನಿ. ನೋಡಿ, ಇಲ್ಲಿಗೆ ಈಗ ಇಷ್ಟಕ್ಕೆ ಕಟಿಂಗ್ ಮಾಡ್ಕೊಂಡೆ. ಮಾಡಿಕೊಂಡು ಇಲ್ಲಿ ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೊಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ಪಪ್ ಪಪ್ ಸ್ಲೀವು ತುಂಬಾ ನೀಟಾಗಿ ಬರುತ್ತೆ. ಯಾವುದೇ ರೀತಿಗೂ ನಿಮಗೆ ಬೊಕ್ಕೆ ಆಗ್ಬೋದು, ಮತ್ತು ಗುಪ್ಪೆ ರೀತಿ ಬರುವಂಥದ್ದಾಗ್ಬೋದು, ಯಾವುದೇ ಪ್ರಾಬ್ಲಮ್ಸ್ ಖಂಡಿತವಾಗ್ಲೂ ಬರೋದಿಲ್ಲ, ತುಂಬಾ ನೀಟಾಗಿ ಬರುತ್ತೆ. ಈಗ ಇಲ್ಲಿ ಇದಕ್ಕೆ ನಾನು ಶೇಪನ್ನು ತಗೋಬೇಕು. ನೋಡಿ, ಇದನ್ನು ಓಪನ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇಲ್ಲಿ ಓಪನ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಮಾತ್ರ ಇಲ್ಲಿ ಸ್ವಲ್ಪ ಶೇಪನ್ನು ತಗೊಳ್ಳುವಂಥದ್ದು. ಈಗ ನೋಡಿ, ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ಈ ರೀತಿ ಕಟಿಂಗ್ ಮಾಡ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಯಾವ ಶೇಪ್ ಯಾವ ಕಡೆಗೆ ಬರುತ್ತೆ ಅಂತೇಳಿ. ಈಗ ನಾವು ಬಟ್ಟೆ ಮೇಲೆ ಯಾವ ರೀತಿ ಮಾಡ್ಕೊಳ್ಳೋದು ಮಾರ್ಕಿಂಗ್ ಅಂತ ಈಗ ತೋರಿಸ್ಕೊಡ್ತೀನಿ. ಈ ರೀತಿ ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿ ಆಗುತ್ತೆ ನಮಗೆ. ಇಲ್ಲ ಅಂತಂದರೆ ನಾವೇನು ಮಾಡಬೇಕು, ಈ ಕಡೆಗೆ ಬರ್ಕೋಬೇಕು, ಆ ಕಡೆಗೆ ಬರ್ಕೊಂಡಿದ್ದಾದ ನಂತರ ಅದನ್ನು ಈ ಕಡೆಗೆ ಪೇಸ್ಟ್ ಮಾಡಬೇಕು, ತುಂಬಾ ಹಿಂಸೆ ಆಗುತ್ತೆ. ಅದಕ್ಕೆ ಆ ರೀತಿ ಬೇಡ ಅಂಥೇಳಿ ನಾನು ಈ ರೀತಿಯೇ ನಾನು ಎಲ್ಲ ಯಾವುದೇ ವರ್ಕ್ ಮಾಡಬೇಕಾದ್ರೂ ನಾನು ಮಾಡುವಂಥದ್ದು ಈ ರೀತಿಯೇ. ಈ ರೀತಿ ಇದೆಯಲ್ವ, ಈಗ ನೋಡಿ. ಈಗ ನಾವು ಇದಕ್ಕೆ ಎಕ್ಸ್ಟ್ರಾ ಒಂದು ಸ್ವಲ್ಪ ಬಟ್ಟೆಯನ್ನು ಕಟ್ ಕೊಡಬೇಕಾಗತ್ತೆ. ಈಗ ನೋಡಿ, ನಾವಿಲ್ಲೀಗ ಮಾರ್ಕನ್ನು ಮಾಡ್ಕೊಳ್ಳೋಣ. ಅದೇ ರೀತಿ ನೋಡಿ, ಇಷ್ಟು ನಾವು ಮಾರ್ಕನ್ನು ಮಾಡ್ಕೊಂಬಿಟ್ರೆ ಇಲ್ಲಿ ನೋಡ್ಬೋದು. ಈಗ ಸೆಂಟ್ರಿಗೆ ನಾವು ಒಂದು ಮಾರ್ಕ್ ಗೆರೆಯನ್ನು ಹಾಕ್ಕೋಬೇಕು. ನಮಗೆ ಸೆಂಟರ್ ಎಲ್ಲಿ ಬರುತ್ತೆ ಅಂತ ಗೊತ್ತಾಗಬೇಕು ನೋಡಿ, ಅದಕ್ಕೋಸ್ಕರ ಈ ರೀತಿ ಒಂದು ಗೆರೆಯನ್ನು ಹಾಕ್ಕೊಂಬಿಟ್ರೆ ನಮಗೆ ಇದು ಸೆಂಟರ್ ಪಾಯಿಂಟ್ ಗೊತ್ತಾಗ್ಬಿಡುತ್ತೆ. ಆರಾಮಾಗಿ ವರ್ಕನ್ನು ಮಾಡ್ಕೊಂಡು ಹೋಗ್ಬೋದು. ಈಗ ನೋಡಿದ್ರಲ್ವ, ನೋಡಿ ಸೆಂಟ್ರ್ ಪಾಯಿಂಟ್ ನಮಗೆ ಗೊತ್ತಾಯಿತು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಇಲ್ಲಿ ಸೆಂಟ್ರಲ್ಲಿ ನಾವು ಯಾವ ರೀತಿ ವರ್ಕ್ ಬೇಕು ನಾವು ಮಾಡ್ಕೊಂಡು ಹೋಗ್ಬೋದು. ಈಗ ನೋಡಿದ್ರಲ್ಲ ಮಾರ್ಕಿಂಗ್ ಯಾವ ರೀತಿ ಬಂತು ಅಂತ. ಈ ಇದನ್ನು ನೋಡಿ ಏನಾದ್ರು ನಿಮಗೆ ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು.